Audio Jungle. Audio Jungle.
Sandur ತಾಲೂಕಿನ ಚೋರ್ನೂರು ಹೋಬಳಿಯ ಯರ್ರಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತೇಳರಲ್ಲಿ ಸರ್ಕಾರಿ ಭೂಮಿಯಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ನಡೆಯುತ್ತಿದೆ ಎಂದು ಆರೋಪ ಸಾಬೀತಾಗಿದೆ ಎಂದು ಬಿಜೆಪಿ ಎಸ್ಟಿ ಮೋರ್ಚಾದ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತ ಅವರು ಸಂಡೂರು ಪಟ್ಟಣದ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಅಕ್ರಮವಾಗಿ ಮರಳು ಗಣಿಗಾರಿಕೆ ನಡೆಸಿದ ರಮೇಶ್ ಗಡದ ಅವರ ವಿರುದ್ಧ ಸಂಡೂರು ನ್ಯಾಯಾಲಯದಲ್ಲಿ ಜುಲೈ ಇಪ್ಪತ್ತೊಂದರಂದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಪ್ರಕರಣ ದಾಖಲಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಮೂವತ್ತೊಂದು ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ. ಬೇಕಾದರೆ ನೀವು ಕೂಡ ಗಡದ್ ರಮೇಶ್ ಒಬ್ಬ ಕಳ್ಳ ಎಂದು ಹೆಡ್ಡಿಂಗಲ್ಲೇ ಹಾಕಬಹುದು. ರಮೇಶ್ ಗಡದ್ ಅವರು ಸಚಿವ ಸಂತೋಷ್ ಲಾಡ್, ಸಂಸದ ಇ ತುಕಾರಾಂ ಅವರ ಹಿಂಬಾಲಕರಾಗಿದ್ದಾರೆ ಎಂದು ಈ ಕುರಿತು ದಾಖಲೆಗಳನ್ನು ಬಿಡುಗಡೆ ಮಾಡಿದರು.
ನಿಮ್ಗೇನು ದಾಖಲೆಗಳು ಇಟ್ಟು ಮಾತಾಡಂದ್ರೆ ಆ ದಾಖಲೆ ಇಟ್ಟು ಮಾತಾಡ್ತೀನಿ. ದಾಖಲೆಗಳ ಸಮೇತನೇ ಇವತ್ತು ನಾನು ಪತ್ರಿಕೆ ಮತ್ತು ಮಾಧ್ಯಮದಲ್ಲಿ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ದಾಖಲೆ ಏನ ಅಂತಂದರೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಕಳೆದ ಏನು ಹದಿನೈದು ದಿನಗಳ ಹಿಂದೆ ನಾನು ಪ್ರೆಸ್ ಮೀಟ್ ಮಾಡಿದೆ ಇಲ್ಲಿ ಬೆಂಗಳೂರಲ್ಲಿ. ಅದಾದ ನಂತರ ನಾನೆಲ್ಲೋ ಒಂದು ರೀತಿ ಸಂತೋಷ್ ಲಾಡ್ ಅವರು ಹಿರಿಯರು ಅಂತ ಅವ್ರ ಬಗ್ಗೆ ಗೌರವ ಇತ್ತು. ಆದರೆ ಇಂಥ ಸಣ್ಣ ಕೆಲಸ, ಚಿಲ್ಲರೆ ಕೆಲಸ ಮಾಡ್ತದೆ ಗೊತ್ತಿದ್ದಿಲ್ಲ. ಇವತ್ತು ಅವ್ರೇನು ಮಾಡಿದರು, ನನ್ನ ಮೇಲೆ, ನಮ್ಮ ಮಂಡಲಾಧ್ಯಕ್ಷರ ಮೇಲೆ ಮತ್ತು ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅವರ ಮೇಲೆ ಎಲೆಕ್ಷನ್ ಮುಗಿದು ಏಳೆಂಟು ತಿಂಗಳಾದ್ಮೇಲೆ ಕೂಡ ನನ್ನ ಮೇಲೆ ಕೇಸ್ ಹಾಕಿದ್ರು. ಕೇಸ್ ಹಾಕಿ ಎಫ್ ಆರ್ ಐ ಮಾಡಿದ್ರು ಇಲ್ಲಿ ಚೋನೂರು ಪೊಲೀಸ್ ಸ್ಟೇಷನಲ್ಲಿ. ನಾನು ಅವ್ರಿಗೆ ಕೆಲವ್ರಿಗೆ ಮಾತಾಡಿದ್ರೆ, ಏನಪ್ಪ ಎಲೆಕ್ಷನ್ ಮುಗಿದು ಈ ರೀತಿ ಮಾಡಿದೆ, ಅದೇ ದೇವಸ್ಥಾನಗಳು ಕಟ್ಟೆ ಮೇಲೆ ನಾವಂತೂ ಹೋಗಿಲ್ಲ, ಸಪೋಸು ಆ ದೇವಸ್ಥಾನ ಕಟ್ಟೆ ಮೇಲೆ ನಾವು ಎಲ್ಲೆಲ್ಲಿ ಭಾಷಣ ಮಾಡಿದ್ರೆ ಅದ್ರ ಮೇಲೆ ಸಂತೋಷ್ ಲಾಡ್ ಅವರು, ತುಕಾರಾಮರು, ಅನ್ನಪೂರ್ಣವರು ಅದೇ ವೇದಿಕೆ ಮೇಲೆ ಭಾಷಣ ಮಾಡಿದರೆ ಕಟ್ಟೆಗಳು ಭಾಷಣ ಅವ್ರ ಮೇಲೆ ಯಾಕೆ ಎಫ್ ಆರ್ ಐ ಮಾಡಿಲ್ಲ ಅಂತ ನಾನು ಕೇಳಿದೆ. ಇವತ್ತು ಅವ್ರು ತುಕಾರಾಮನ ಅಳಿಯ ಮಾಂತೇಶ್ ಅಂತ ಅವ್ರ ಉಪನ್ಯಾಸಕರು, ಅವ್ರ ರಿಲೇಟಿವ್ ಅವ್ರು ಆ್ಯಕ್ಚುಲಿ. ಏಳೆಂಟು ತಿಂಗಳಾದ ಮೇಲೆ Sandur P S C P S ಐಗೆ ಇಲ್ಲಿರ್ತಕ್ಕಂಥ circle inspector circle inspector Mahesh ಗೌಡವರು ಅವರು ಪ್ರೆಷರ್ ಹಾಕಿ ನನ್ನ ಮೇಲೆ ಎಫ್ ಆರ್ ಐ ಇರಿಸಿದ್ರು. ನನ್ನ ಮೇಲೆ ಮತ್ತು ಜನರ ಎಫ್ ಆರ್ ಐ ಕಾಪಿ ಇಲ್ಲಿದೆ. ಇದು ಒಂದು ದಾಖಲೆನೇ ನಿಮಗೆ ನಾನು ತೋರಿಸ್ತಾ ಇರೋದು. ಆ ದಾಖಲೆ ನಿಮಗೆ ಕೊಡ್ತಾ ಇದ್ದೀನಿ ಒಂದು. ಆಮೇಲೆ ಎರಡನೇದು, ನಾನೇನು ಗಡದ್ ರಮೇಶ್ ಮೇಲೆ ಆರೋಪ ಮಾಡ್ತಾನೆ ಬಂದೆ. ಯಾರು ಅವನು ತುಕಾರಾಮನು ಬಂಟ ಗಡದ್ ರಮೇಶ್ ಅಂತ ನಾವು ಹೇಳ್ಕೊಂತೆಲ್ಲ ಬಂದ್ವಿ. ಇವಾಗ ಹೇಳ್ತೀನಿ, ಯಾವುದೇ ಮುಚ್ಚುಮರೆಯಿಲ್ಲದೆ ಗಡದ್ ರಮೇಶ್ ಒಬ್ಬ ಕಳ್ಳ. ಈ ಮಾತನ್ನ ಯಾರು ನಾನು ಹೇಳ್ತಿಲ್ಲ, ಇದು ಹೆಡ್ಡಿಂಗ್ನಾಗೆ ತಾವು ಮೇನ್ ಲೈನಲ್ಲೇ ಬರಲಿ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಈ ಮಾತನ್ನ ಗಡದ್ ರಮೇಶ್ ಕಳ್ಳ ಕಳ್ಳ ಅಂತ ಸಾರಿ ಹೇಳ್ತಿರೋದು ಯಾರು ಗೊತ್ತಾ? ಡಿ ಎಂ ಜೆ ಅದ್ ಅಧಿಕಾರಿಗಳಾದ ಅವ್ರ ಮಮತಾ ಮೇಡಮ್ ಅವರು.
ಏನ್ ನಾವು ಅಕ್ರಮ ಗಣಿಗಾರಿಕೆ ಮಾಡಿರ್ತಕ್ಕಂಥ ಗಡದ್ ರಮೇಶ್ ಏನಿದಾನಲ್ಲ, ಇವ ಮೇಲೆ ಏನು ನಮ್ಮ ಪತ್ರಕರ್ತರಾದ ಕುಮಾರಸ್ವಾಮಿ ಇರ್ಬೋದು, ಬಸವರಾಜ ಗುಂಡಿಯವರು ಇರ್ಬೋದು, ಗೋಪಾಲ್ ಅವರು ಇರ್ಬೋದು, ಹೋಗಿ ಅಲ್ಲಿ ಮೊಬೈಲ್ ಲೊಕೇಶನ್ ಮುಖಾಂತರ ಲೈವ್ ಹಾಕಿ ಅಲ್ಲಿ ಏನು ಒಂದು ಫೋಟೋ ಸಮೇತ ಮತ್ತು ವಿಡಿಯೋ ಸಮೇತ ಚಿತ್ರವನ್ನು ಗಣಿ ಮತ್ತು ಭೂವಿಜ್ಞಾನಕ್ಕೆ ಕೊಟ್ಟರೆ ಅವರು ಬಂದು ಕೋರ್ಟಲ್ಲಿ ಎಫ್ ಆರ್ ಐ ಮಾಡ್ತಾರೆ. ಅವರು ದಾಖಲೆ ಬೇಕು ದಾಖಲೆ ಬೇಕಂತಂದ್ರೆ ಇವರೆಲ್ಲ ತುಮಟಿ ಲಕ್ಷ್ಮಣ ಅವರು, ಚಿತ್ರೀಕರ ರಜೇಶ್ ಅವರು ಮತ್ತು ತುಮಕ ತುಕಾರಾಮ್ ಇಲ್ವಾಕರ್ ಕೇಳ್ತಿದ್ರು. ಈ ದಾಖಲೆ ಕೊಡ್ತಾ ಇದ್ರು ನೋಡಿ, ಕೋರ್ಟಲ್ಲಿ ಅವ್ರ ಮೇಲೆ ಎಫ್ ಆರ್ ಹಾಕಿ ಇಲ್ಲಿ ಒಂದು ಪೇಜಲ್ಲಿ ಹೇಳಿದ್ದಾರೆ, ಅಕ್ರಮವಾಗಿ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಗಡದ್ ರಮೇಶ್ ಅವರು ಮೊರ್ರಂ ಸಾಗಾಟ ಮಾಡಿದ್ರು ಅಂತಂದರೆ, ಅಕ್ರಮ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಸಾಗಾಟ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಕಾಂಪೌಂಡಿಂಗ್ ಶುಲ್ಕ ಅಂದ್ರೆ ಒನ್ ಇಷ್ಟು ಫೈವ್ ಐದು ಪೆನಲ್ಟಿ ಹಾಕಿ ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿ ಪೆನಲ್ಟಿ ಹಾಕಿದ್ದಾರೆ. ನಾನು ಇಲ್ಲಿ ಒತ್ತಾಯ ಮಾಡ್ತಾ ಇರೋದು ಅಂತಂದ್ರೆ ಡಿ ಎಂ ಜೆ ಮತ್ತು ಗಣಿ ವಿಧಾನದ ಮಮತಾ ಮೇಡಮ್ ಅವರು ಈ ಒಂದು ಸರ್ವೆ ಮಾಡಿ ಆಗ್ತಕ್ಕಂಥ ಪೆನಲ್ಟಿ ನಮಗೆ ಒಪ್ಪಿಗೆ ಇಲ್ಲ. ಮರು ಸರ್ವೆ ಮಾಡಿ ಕನಿಷ್ಠ ಅಂದ್ರೆ ಒಂದು ಹತ್ತು ಲಕ್ಷ ಟನ್ನಲ್ಲಿ ಗ್ರಾವಲ್ಲು ಮೊರ್ರಮ್ಮು ಸಾಗಾಟ ಮಾಡಿದೆ. ಅಂದ್ರೆ ಸರ್ಕಾರದ ರಾಜಧನಕ್ಕೆ ಸುಮಾರು ಕನಿಷ್ಠ ಅಂತಂದ್ರೆ ಒಂದು ಐವತ್ತರಿಂದ ಅರವತ್ತು ಕೋಟಿ ಅಲ್ಲಿ ಶುಲ್ಕ ಕಟ್ಟಬೇಕು. ಅದನ್ನು ಮುಚ್ಚಾಕಿ ಅವ್ರ ಮಮತಾ ಮೇಡಮ್ ಅವ್ರಿಗೆ ಇವ್ರು ಯಾರೋ ಇರ್ತಕ್ಕಂಥ ಹಿಂದಿರ್ತಕ್ಕಂಥ ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವ್ರಿಗೆ ಅವ್ರಿಗೆ ಪ್ರೆಷರ್ ಹಾಕಿ ಬರೀ ಎಂಟು ಸಾವಿರ ಟನ್ನಿಗೆ ಅವರು ಪೆನಲ್ಟಿ ಹಾಕಿದ್ದಾರೆ. ಅಂದ್ರೆ ಲೆಕ್ಕ ಹಾಕಿ ಸುಮಾರು ನಾಲ್ಕು ಕಡೆ ಅವ್ರು ಎಗ್ಗಿಲ್ದೆ ಗಣಿಗಾರಿಕೆ ಮಾಡಿದ್ದಾರೆ. ಎಲ್ಲೆಲ್ಲಿ ಮಾಡಿದ್ದಾರೆ ಅಂತಂದ್ರೆ ಹಿರೇಕೆರನಹಳ್ಳಿ ಮಾಡಿದ್ದಾರೆ, ಯರನಹಳ್ಳಿ ಮಾಡಿದ್ದಾರೆ, ಕುದುರೆಡು ಮಾಡಿದ್ದಾರೆ, ಕೆರೆನಹಳ್ಳಿಗೆ ಮಾಡಿದ್ದಾರೆ, ಎಚ್ ಕೆ ಹಳ್ಳಿಲಿ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಬರೀ ಎಂಟು ಸಾವಿರ ಟನ್ ಅಂದ್ರೆ ಯಾವ ನ್ಯಾಯ? ಇವೆಲ್ಲ ಎಫ್ ಆರ್ I ಕೋರ್ಟಿಂದ ಎಫ್ ಆರ್ ಆಗಿರ್ತ ಕಾಪಿ ನಿಮ್ಮೆಲ್ಲ ಪತ್ರಕರ್ತರಿಗೆ ಒಂದೊಂದು ಕೊಡ್ತಾ ಇದ್ದೀನಿ. ಅದರಲ್ಲಿ ನೀಟಾಗಿ ಹೇಳಿದ್ರೆ ಕಳ್ಳತನ ಮಾಡಿ ಅಕ್ರಮ ಗಣಿಗಾರಿಕೆ ಗಡದ್ ರಮೇಶ್ವರ್ ಮಾಡಿದರೆ, ಇನ್ನೊಬ್ಬರು ಬೊಮ್ಮಗಟ್ಟಿ ಭೀಮಯ್ಯ ಅಂತಂದ್ರೆ ಯರನಹಳ್ಳಿ ಗ್ರಾಮದವರು ಮಾಡಿದ್ರಂತೆ. ಅದು ಸರ್ವೆ ನಂಬರ್ ಇನ್ನೂರ ನಲವತ್ತೇಳರಲ್ಲಿ ಮಾಡಿದ್ದಾರೆ. ಪರವಾನಗಿ ತಂದಿರೋದು ಇನ್ನೂರ ನಲವತ್ತೆಂಟರಲ್ಲಿ. ಇವತ್ತು ಗಡದ್ದು ಅವ್ರು ಹೇಳ್ತಾರೆ, ಮೊನ್ನೆ ಭೂತದ ಬಾಗಿಲು ಭಗವದ್ಗೀತೆ ಬಂದಂಗಂತಂದೇಳಿ ಯಾರೋ ಒಬ್ರು ಆ ಜಿಲೇಬಿ ವೀರೇಶಣ್ಣನೋ ಅಥವಾ ಯಾರೋ ಉಜ್ಜನಗೌಡರು ಹೇಳಿದ್ರು. ನಿಮಗೇನು ದಾಖಲೆ ಇಟ್ಟು ಮಾತಾಡಿ ಮಾತಾಡಿ ಅಂತ ಹೇಳ್ತಾರಲ್ಲ, ಇನ್ನು ಒಂದು ಮುಂದಿನ ದಿನಗಳಲ್ಲಿ ಒಬ್ಬೊಬ್ಬರೇ ದಾಖಲೆ ಇಟ್ಟು ಮಾತಾಡ್ತೀವಿ. ನಾನು ಈ ಮೂಲಕ ಸಂತೋಷ್ ಲಾಡ್ ತುಕಾರಾಮ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವಿಂಥ ಸಣ್ಣತನದಿಂದ ನಮ್ಮ ಮೇಲೆ ಸುಳ್ಳು ಕೇಸ್ಗಳು ಹಾಕಿ C P I Mahesh Gowda ಮುಖಾಂತರ ನೀವು ಹಾಕ್ಸೋದಾದ್ನಪ್ಪ ಅಂದ್ರೆ, ಇನ್ನೂ ಒಂದು ಕೇಸ್ ನೀವು ಹಾಕಿಸಿದರೆ ಅಥವಾ ಇನ್ನೊಂದು ಕೇಸ್ ನಮ್ಮ ಕಾರ್ಯಕರ್ತರ ಮೇಲೆ ಅಥವಾ ಲೀಡರ್ಗಳ ಮೇಲೆ ಹಾಕಕ್ಕೆ ಶುರುಗಳು ಮಾಡಿದ್ರೆ, ಸುಮ್ ಸುಮ್ಮನೆ ತೊಂದರೆಗಳು ಕೊಟ್ಟರೆ ನಿಮ್ಮ ಬಂಡವಾಳನ ಪೂರ್ತಿ ಸಂಪೂರ್ಣ ಕಿತ್ತೆಸಿತೀನಿ, ಸಂಪೂರ್ಣ ಬಯಲು ತರ್ತೀನಿ. ಇವತ್ತು ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಪಾರದ ಗೌರವ ಇದೆ. ಈ ರೀತಿ ನೀವು ಸುಮ್ ಸುಮ್ಮನೆ ನಿಮಗೆ ಬೇಕಾದ ರೀತಿಯಿಂದ ನೀವು ಬಳಸ್ಕೊಂಡು ಇವತ್ತು ಗಡದ್ ರಮೇಶ್ ನಿಂಬಲ ನೀವೆಲ್ಲ ಹಿಂದೆ ಜೊತೆಗಿಟ್ಕೊಂಡು ಇವತ್ತು ಸಂತೋಷ್ ಲಾಡ್ ಅವರೇ, ನೀವು ನಮ್ಮ ನರೇಂದ್ರ ಮೋದಿ ಅವರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೀರಿ.
ಎಲ್ಲಿ ಬೇಕಲ್ಲಿ ಅವ್ರ ಬಗ್ಗೆ ಒಬ್ಬ ದೇಶದ ಪ್ರಧಾನಮಂತ್ರಿಗಳು ಅಂಬೋದು ಕೂಡ ಗೌರವ ಇಲ್ದಲ್ಲೇ ನೀವು ಅಗೌರವವಾಗಿ ಮಾತಾಡಕತ್ತೀರಿ. ಇವತ್ತೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನಾದರೂ ಅವ್ರಿಗೆ ಅಗೌರವದಿಂದ ಮಾತಾಡಿದ್ರೆ ನಿಜವಾದರೆ, ತುಕಾರಾಮ್ ಅವರು ನೀವೇನು ಅಗೌರವದಿಂದ ಮಾತಾಡೋದು ನಿಜ ಆದರೆ, ನಾವು ಮುಂದಿನ ದಿನ ನೀವೆಲ್ಲಿ ಯಾವ ಸ್ಥಳದಲ್ಲಿ ನೀವು ಅವ್ರಿಗೆ ಅಗೌರವವಾಗಿ ಮಾತಾಡ್ತೀರಿ, ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಿ, ಅದೇ ಸ್ಥಳದಲ್ಲಿ ಎಸ್ ಟಿ ಮೋರ್ಚಾದ ರಾಜ್ಯಾದ್ಯಂತ ನಿಮಗೆ ಗೆರಾವ್ ಹಾಕೋ ಕೆಲಸ ನಾವು ಮಾಡ್ತಾ ಇದೀವಿ. ಇವತ್ತೇನು ನೀವು ಹಿಂಬಾಲಕರೇನು ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರದ್ದೆಲ್ಲ ಬಂಡವಾಳ ಬೀಳ್ತಂತ ದಾಖಲೆ ಸಮೇತ ಇಡ್ತೀವಿ. ಅವ್ರು ಏನೇನು ವ್ಯವಹಾರಗಳು ಮಾಡ್ತಿದ್ರೆ ಏನಿಲ್ಲ ಅಂತಂದೇಳಿ ಅವ್ರೇನು ಅವರೇ ಹೇಳಿದ್ದಾರೆ. ಯಾವುದೇ ತನಿಖೆ ಸಂಸ್ಥೆ ಕೊಡಂತ ತನಿಖೆ ಸಂಸ್ಥೆ ಕೊಡಂತ ಕೆಲಸ ಮಾಡ್ತಾ ಇದ್ವಿ. ನಿಮ್ಮ ತುಕಾರಾಮ್ ಅವರು ಮತ್ತೆ ಸಂತೋಷ್ ಲಾಡ್ ಅವರೇ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನೀವು ಸೊಂಡೂರಲ್ಲಿ ಮೀಸಲಾತಿಯಲ್ಲಿ ಇಪ್ಪತ್ತು ತುಕಾರಾಮ್ ಅವ್ರು ಗೆದ್ರೆ ಅದ್ರ ಹಿಂದೆ ನೀವು ಕೂಡ ಜನರಲ್ ಕ್ಷೇತ್ರದ ಗೆದ್ದು ಬಂದಿರಿ. ಇವತ್ತು ಕುಮಾರಸ್ವಾಮಿಯವರ ಒಂದು ಆಶೀರ್ವಾದದಿಂದ ಇಲ್ಲಿ ನೀವು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೀರಿ. ನಿಮಗೆ ನಿಜಕ್ಕೂ ಸ್ವಲ್ಪ ಆತ್ಮಸಾಕ್ಷಿ ಅಂತ ಇದ್ದಿದ್ರೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದು ನೀವು ಆಣೆ ಮಾಡ್ರಿ. ನಾವು ಅಕ್ರಮವಾಗಿ ಯಾವುದೇ ಅವ್ಯವಹಾರಗಳು ಮಾಡಿ ಒಂದು ರೂಪಾಯಿ ದುಡ್ದಲ್ಲ, ಗಣಿಗಾರಿಕೆಯಿಂದಾಗ ನಾವೇನೋ ಒಂದು ರೂಪಾಯಿ ದುಡ್ಡನ್ನು ತಿಂದಿಲ್ಲ ಅಂತ ನೀವು ಆಣೆ ಮಾಡ್ರಿ. ನಾನು ಬೇಕಾದ್ರೆ ಕುಮಾರಸ್ವಾಮಿ ದೇವಸ್ಥಾನದ ಬಂದು ಪ್ರಮಾಣ ಮಾಡ್ತೀನಿ, ಸಂಡೂರು ತಾಲೂಕಿನಾದ್ಯಂತ ಅಕ್ರಮ ಗಣಿಗಾರಿಕೆಯಿಂದ ಒಂದು ರೂಪಾಯಿ ಕೂಡ ದುಡ್ಡನ್ನು ತಿಂದಿಲ್ಲ, ಅಥವಾ ನಾನು ಇಲ್ಲಿಗಲ್ ಆಗಿ ಯಾವುದೇ ಚಟುವಟಿಕೆಗಳನ್ನು ಮಾಡಿಲ್ಲ. ಯಾಕಂದ್ರೆ ನನಗೇನು ಇಲ್ಲಿಗಲ್ ಆಗಿ ಯಾವುದೇ ಬ್ರಾಂತಿ ಶಾಪ್ಗಳಿಲ್ಲ, ನಂದೇನು ಓ ಸಿ ಮಟ್ಕ ಏನು ಬಿಸ್ನೆಸ್ ಏನು ಮಾಡ್ತಾ ಇಲ್ಲ, ಯಾವುದೇ ರೆಸಾರ್ಟ್ಗಳು ದಂಧೆಗಳು ಮಾಡ್ತಾ ಇಲ್ಲ, ಅಥವಾ ನಾನೇನು ಜೀರೋ ಮೆಟೀರಿಯಲ್ ನಿಮ್ಮಂಗ ಮತ್ತು ಬೇರೆ ರಂಗ ಏನಾದ್ರು ಅಕ್ರಮ ಗಣಿಗಾರಿಕೆ ಅಥವಾ ನಿಮ್ಮ V S L R science ಹಂಗ ಸಿ ಕೆಟಗರಿ ಬಂದು ಅಕ್ರಮ ನಮ್ದು ಯಾವ್ದು ಗಣಿಗಾರಿಕೆ ಇಲ್ಲ. ಒಂದು ಯಾವ್ದನ ಇಲ್ಲಿಗಲ್ ಆಗಿ ಏನಾರು ಮಾಡಿದ್ರೆ ನನ್ನ ದಾಖಲೆ ಇದ್ರೆ ನೀವು ಬಿಚ್ಚಿಡ್ರಿ. ನೀವು ಇದುವರೆಗಾಯ್ತು ಗಡದ್ ರಮೇಶ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲಪ್ಪ ಅಂತಂದ್ರೆ ಯಾಕೆ ನೀವು ಮೌನದಿಂದ ಇರೋದೇ ನೀವು ಸಮರ್ಥನೆ ಕೊಡ್ತಾ ಸಮರ್ಥನೆ ಮಾಡ್ಕೊಳ್ತೀರ ಅಂತ ನಾವು ಅನ್ಕೊಂತೀವಿ. ನೀವು ಸೈಲೆಂಟ್ ಆಗಿರೋದು ನೋಡಿನಪ್ಪ ಅಂತಂದ್ರೆ ಗಡದ್ ರಮೇಶ್ ಬೆನ್ನೆಲುಬಾಗಿ ನೀವು ನಿಂತು, ಯಾಕಂದ್ರೆ ಈ ಮೊಹರಂ ಸಾಗಾಟ ಮಾಡ್ಲಿಕ್ಕೆ ಸುಮಾರು ಬಳ್ಳಾರಿ ಇರ್ತಕ್ಕಂಥ D M J Mamata madam ಅವ್ರು ಬಂದು ಅಕ್ರಮವಾಗಿ ಕಳ್ತನ ಸಾಗಾಟ ಮಾಡ್ತಾರೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇತ್ತು? ಮಹೇಶ್ ಗೌಡ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ದ? ಇದುವರೆಗೆ ಯಾಕೆ ಎಫ್ ಆರ್ ಐಗೆ ಮೈ ಅವನು ಯಾರು ಅರೆಸ್ಟ್ ಮಾಡಿಲ್ಲ ಯಾರನ್ನೋ ಗಡದ್ ರಮೇಶನ್ನ? ಹಿಂದಿರ್ತಕ್ಕಂಥ ಒಬ್ಬ ಹುಡುಗನ್ನ ಆ ಡಿ ಎನ್ ನಾಗರ ಆ ಹುಡುಗನ ಇದೇ ಅಕ್ರಮ ಗಣಿಗಾರಿಕೆ ಮೊಹರಂ ಸಾಗಾಟ ಮಾಡಿ ಅವ್ನ ಅರೆಸ್ಟ್ ಮಾಡಿ ಎರಡು ಮೂರು ದಿನ ಜೈಲಿಗೆ ಕುಂದಿರ್ಸಿದ್ರು. ನೀವು ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ನೀವು ನ್ಯಾಯ ಮಾಡಿ ತಾರತಮ್ಯ ಮಾಡ್ತೀರಿ ನೀವು? ನಿಮಗೆ ನಿಜವಾಗ್ಲೂ ಸಾ ಸೊಂಡೂರಿನ ಒಂದು ಹಿತಾಸಕ್ತಿ ಕಾಳಜಿ ಇದ್ರೆ ದಾಖಲೆ ಬಿಡುಗಡೆ ಮಾಡೋದು ಬಿಡುಗಡೆ ಮಾಡಿ ಅಂತಾರಲ್ಲ, ನಾವು ದಾಖಲೆ ಬಿಡುಗಡೆ ಮಾಡಕ್ಕೆ ರೆಡಿ ಇದ್ವಿ. ಆರ್ ಟಿ ಎಲ್ಲಿ ನಮ್ಮ ಅನೇಕ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅರ್ಜಿಯನ್ನು ಹಾಕಿದ್ದಾರೆ. ನಿಮ್ಮ ತುಕಾರಾಮ್ ಅವರು ಮತ್ತೆ ಸಂತೋಷ್ ನೀವವರು ಮತ್ತೆ ನಿಮ್ಮ ಹಿಂಬಾಲಕರು ಆರ್ ಟಿ ಐಲಿ ಅರ್ಜಿಗಳು ಹಾಕಿದ್ರೆ ಅಧಿಕಾರಿಗಳಿಗೆ ಕೊಡಬಾರ್ದು ಅಂತ ನೀವು ಹೇಳ್ತಾ ಇದ್ರಿ. ಅಧಿಕಾರಿಗಳು ಯಾಕೆ ನೀವು ತಪ್ಪೇ ಮಾಡಿಲ್ಲ ಅಂತಂದ್ರೆ ಸಂಡೂರು ಕ್ಷೇತ್ರದ ಕಾಮಗಾರಿಗಳು ಡಿ ಎಂ ಎಫ್ ಫಂಡಲ್ಲಿ ಸಾಕಷ್ಟು ಮಾಡಿದ್ರಿ, ಕೆ ಡಿ ಬಿ ಇಂದ ಸಾಕಷ್ಟು ತಂದು ಅನುದಾನ ಮಾಡಿದ್ರಿ. ಸುಮಾರು ಇಪ್ಪತ್ತು ವರ್ಷದಿಂದ ಕಾಮಗಾರಿಗಳು ಒನ್ ಟು ಬಿಲ್ ಡಬಲ್ ಬಿಲ್ಗಳು ಹಿಟ್ಟಿಟ್ಟು ಒಂದ್ ಕಡೆ ಸಂಸದರ ಬೋರ್ಡ್ ಇದ್ನಪ್ಪ ಅಂದ್ರೆ ಇವತ್ತು ಇಡ್ತೀರಿ, ನಾಳೆ ಮುಂಜಾನೆ ತೆಗೆದು ಶಾಸಕರ ಒಂದು ನಿಧಿ ಅಂತಂದೇಳಿ ನೀವು ಹಾಕ್ತೀರ.
ಶಾಸಕರ ಅನುದಾನ ಅಂತ ಒಂದ್ಸಲ, ಸಂಸದರ ಅನುದಾನ ಅಂತ ಒಂದ್ಸಲ. ನಿಮಗೆ ಒಂದು ಎಕ್ಸಾಂಪಲ್ ಯಾವ ಅಂತ ಹೇಳ್ತೀನಿ. ತೋರಣಗಲ್ ಟು ತಾರಾನಗರ ಸೊಂಡೂರು ಒಂದು ರಸ್ತೆ ನಾನು ಹೇಳ್ತಿರೋದು ಎಕ್ಸಾಂಪಲ್. ಅದನ್ನ ಕುಣಿತಗ್ಗುಗಳು ಅಂತಂದೇಳಿ ಮಾಡಿರ್ತಕ್ಕಂಥ ಯಾರೋ ಒಬ್ರು ಸಿ ಎಂ ಬರ್ತಾರೆ, ಮಿನಿಸ್ಟರ್ ಬರ್ತಾರೆ ಅಂತಂದೇಳಿ ಅದನ್ನ ಪ್ಯಾಚ್ ವರ್ಕ್ ಅಂತಂದೇಳಿ ಜಿಂದಾಲ್ ಕಂಪನಿಯವರು ಮಾಡಿಸಿದ್ನಪ್ಪ ಅಂದ್ರೆ ಅದಕ್ಕೆ ನಿಮ್ಮ ಗುತ್ತಿಗೆದಾರ ತುಕಾರಾಮರ ಸಂತೋಷ ನೆನ್ಪಿಟ್ಕೊಂಡಿದ್ದು ಬೇಸ್ ನಿಧಾನ ಕೇಳ್ರಿ. ನಿಮ್ಮ ಗುತ್ತಿಗೆದಾರ ಅದನ್ನ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಮುಖಾಂತರ ಅಥವಾ ಡಿ ಎಂ ಎಫ್ ಒಂದು ನಿಧಿ ಮುಖಾಂತರ ಅದನ್ನ ಬೋಗಸ್ ಬಿಲ್ಗಳು ಮಾಡಿ ಬಿಲ್ಗಳು ತಗೊಂತಾರೆ. ನೀವು ಮಾಡೋದು ಸಣ್ಣ ಜನತೆಗೆ ಗೊತ್ತಿಲ್ಲ ಅಂತಲ್ಲ, ಸಣ್ಣ ಜನತೆ ಎಲ್ಲ ಗಮನದಾಗಿಟ್ಟು ನೋಡ್ತಾ ಇದ್ದಾರೆ. ಎಷ್ಟು ನೀವು ಕಾಮಗಾರಿನ ಬೋಗಸ್ ಮಾಡಿಲ್ಲ. ಅಲ್ಲಿ ನಾಗೇನಹಳ್ಳಿಯಾಗ ರಾಮಂಜಪ್ಪ ಅಂತ ಇದ್ದಾನೆ, ರಾಮಂಜಪ್ಪನ ಮೇಲೆ ದೌರ್ಜನ್ಯ ಮಾಡಿ ರಾಮಂಜಪ್ಪ ಆರ್ಟಿಗೆ ಹಾಕಿದ್ರೆ ನಿಮ್ಮ ಅಧಿಕಾರಿಗಳು ಹೋಗಿ ದುಡ್ಡನ್ನು ಕೊಡ್ಲಿಕ್ಕೆ ಹೋಗಿದ್ದಾರೆ ಮುಚ್ಚಾಕ್ಲಿಕ್ಕೆ. ಅಂಕಲ್ಮಾಳ ರಸ್ತೆ ಎಷ್ಟು ನೀವು ವ್ಯವಹಾರ ಮಾಡಿದ್ರೆ ಗೊತ್ತಾಯ್ತಾ? ಮೂರ್ನಾಲ್ಕು ಕೋಟಿ ರೂಪಾಯಿ ವ್ಯವಹಾರ ಗೊತ್ತಿಲ್ಲ ಅಂತ ನಂಗಿಲ್ಲ. ಇಲ್ಲಿ ಒಂದು ಗಣಿಗಾರಿಕೆ ರಾಮಗಢದ ಪಿ ಪಿ ಡಬ್ಲ್ಯೂ ರಸ್ತೆನೇ ನೀವು ಗಣಿಗಾರಿಕೆಗೋಸ್ಕರ ಮುಚ್ಚಾಕಿದ್ರೆ ಅದನ್ನ ಬಯಲಿಗೆ ಎಳಿಬೇಕಾ ನಿಮಗೆಲ್ಲ ಪೂರ್ತಿ? ಇವತ್ತು ಸಂತೋಷ್ ಲಾಡ್ ಕಾಂಪೌಂಡು, ಸಂತೋಷ್ ಲಾಡು ಆ ರೋಡ್ ಅಂತಂದೇಳಿ ಎಲ್ಲ ಒಂದ್ ಕಡೆ ಮಾಡಿದ್ರೆ ಅದು ಅದನ್ನು ಕೂಡ ನಾನು ಸಾಕ್ಷಿ ಸಮೇತ ನಿಮ್ಗೆ ಮುಂದಿನ ದಿನ ಇಡ್ತೀನಿ. ನಾನೀಗ ಒಂದು ನಿಮಗೆ ಒಂದು ಪ್ರೆಸ್ ಮೀಟಲ್ಲಿ ನಿಮ್ಗೆ ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ನನ್ನನ್ನಾಗ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಾಗಲಿ ಕೆಣಕಕ್ಕೆ ಹೋಗ್ಬೇಡ್ರಿ. ನೀವು ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿ ಸುಳ್ಳು ಸುಳ್ಳು ಕೇಸ್ ದಾಖಲೆ ಮಾಡಕ್ ಹೋದ್ರೆ, ವೈಯಕ್ತಿಕವಾಗಿ ತೇಜೋವಧೆ ಮಾಡಕ್ ಹೋದ್ರೆ ನನ್ನ ಬಗ್ಗೆ, ನಾನು ನಿಮ್ಮ ಬಗ್ಗೆ ನೀವು ಯಾವ ಹಂತಕ್ಕೆ ಹೋಗ್ತೀರ ಆ ಹಂತಕ್ಕೆ ಹೋಗಕ್ಕೆ ನಾನು ರೆಡಿ ಇದ್ದೀನಿ. ತುಕಾರಾಮ್ ಒಂದು ನೆನ್ಪಿಟ್ಕೊಳ್ಳಿ, ನೀವೊಬ್ಬ ಗೋಮುಖ ವ್ಯಾಘ್ರ. ಫಸ್ಟ್ ನೀವು ಪದಗಳನ್ನ ಕಾರ್ಯಕರ್ತರ ನೀವೇನು ಮಾಡ್ತೀರಿ? ಮೊನ್ನೆ ನಮ್ಮ ಒಂದು ಹಳ್ಳಿಯಲ್ಲಿ ಕೆಲವು ನಾಟಕದ ಪಾಂಪ್ಲೆಟ್ಸ್ ಹಾಕಿ ಹೋದ್ನಪ್ಪ ಅಂತಂದ್ರೆ, ನಂದು ಜನಾರ್ದನ್ ರೆಡ್ಡಿ ಅವ್ರ ಫೋಟೋ, ರಾಮುಲು ಅವರು ಅನ್ನೋರ್ ಫೋಟೋ ಇತ್ತಪ್ಪ ಅಂತಂದ್ರೆ, ನೀವು ಆ ಪಾಂಪ್ಲೆಟ್ಸ್ ಅವ್ರದಾಗ ತಗೊಂಬಂದ್ರಿ ಅಂತಂದ್ರೆ ಕಳ್ಳರ ಫೋಟೋದಲ್ಲಿ ನಾನು ಇರ್ಬೇಕಂತ ಅರ್ಧ ಹಾಕ್ತೀರ ನೀವು. ನೀನು ದಮ್ಮು ತಾಕತ್ತಿದ್ರೆ ನನ್ನ ಎದುರಿಗೆ ಬಂದೇಳು ಕಳ್ಳಂತ. ನಾನು ಇವಾಗ ಹೇಳ್ತೀನಿ ಕೇಳು, ಗಡದ್ ರಮೇಶು ಒಬ್ಬ ಕಳ್ಳ. ಆ ಕಳ್ಳನ ಜೊತೆಗೆ ನೀನ್ ನಿಂತ್ಕೊಂಡು ನೀನು ನೀನ್ ಬೇರೆ ನೀನೆಲ್ಲ ನೀನ್ ಮಾಡ್ಕೊಂತ ಹೋಗ್ತಿದ್ದಲ್ಲ, ಕಳ್ಳನ ಜೊತೆಗೆ ಇದ್ರೆ ಕಳ್ಳ ಅಂತ ಹೇಳ್ತೀನಿ. ಕಳ್ಳನ್ ಯಾರ್ಯಾರು ಸಮರ್ಥನೆ ಮಾಡ್ಕೊಂತಾರೆ ಎಲ್ಲವನ್ನ ಕಳ್ಳರೆ. ಮುಂದಿನ ಚುನಾವಣೆಯಲ್ಲಿ ನಿನಗೆ ನಾನು ತೊಡೆ ತಟ್ಟಿ ಮೊನ್ನೆ ಕೂಡ ನಾನು ಕೌಂಟರ್ ಕೊಟ್ಟಿದ್ದೆ, ಮುಂದೆ ಚುನಾವಣೆಯಲ್ಲಿ ನಾನು ನಿನ್ಗೆ ಕೌಂಟರ್ ಕೊಡ್ತಾ ಇದ್ದೀನಿ. ನಾನೇನು ಒಂದೇ ಜಾತಿಯ ಸೀಮಿತಕ್ಕೋಸ್ಕರ ನಾನು ಎಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ. ನನಗೆ ಸರ್ವಧರ್ಮದವರು ಬೇಕು. ಇವತ್ತು ನನಗೆ ವಾಲ್ಮೀಕಿ ಸಮಾಜನೂ ಬೇಕು, ವೀರಶೈವ ಸಮಾಜ ಬೇಕು, ಎಸ್ ಸಿ ಎಸ್ ಟಿಗಳು ಬೇಕು, ಎಲ್ಲ ಒ ಬಿ ಸಿ ಸಮಾಜನೂ ಬೇಕು. ನನಗೆ ಯಾವತ್ತೂ ಜಾತೀಯತೆ ಮಾಡಿರೋದು ನನಗೆ ಗೊತ್ತಿಲ್ಲ. ನಿಮ್ಮ ನಿಮ್ಮ ಅನುಕೂಲ ತಕ್ಕಂಗೆ ನೀವು ಜಾತೀಯತೆ ಮಾಡಿ ಬಿಂಬಿಸ್ಕೊಳ್ತಾ ಇದ್ರ. ನೀವು ಒಬ್ಬ N M D C M D ಮೇಲೆ ನೀವು ಅಟ್ರಾಸಿಟಿ ಕೇಸ್ ಮಾಡಿದ್ರಿ. ನೀವು ನೀನೊಬ್ಬ ಶಾಸಕನಾಗಿದ್ದಾಗ ನಿನ್ನ ಸ್ವಾರ್ಥಕ್ಕೆ ನೀನು ಬಳಸ್ಕೊಂಡು N M D C M D ಮೇಲೆ ನೀನು ಅಟ್ರಾಸಿಟಿ ಕೇಸ್ ಮಾಡ್ಕೊಂಡಿದ್ದೀನಿ. ನಿನಗೆ ಸ್ವಲ್ಪನ ಒಬ್ಬ ಶಾಸಕನ ಸ್ಥಾನನ ಜವಾಬ್ದಾರಿ ಬಗ್ಗೆ ನಿನಗೆ ಅರಿವು ಇದೆನಾ ನಿನಗೆ?
ನಿನ್ನೆ ಎರಡು ಮೂರು ದಿನ, ಕಳೆದ ಎರಡು ಮೂರು ದಿನಗಳಿಂದ ಎನ್ ಎಂ ಡಿ ಸಿ ಹೋಗಿ ಏನು ಮಾಡ್ತಾ ಇದ್ರಿ ನೀವು? ಅಧಿಕಾರಿಗಳ ಮೇಲೆ ಏನಂತ ಪ್ರೆಷರ್ ಆಗ್ತಾ ಇದ್ರಿ ನೀವು? ನನ್ನ ಗಮನಕ್ಕೆ ಬರದೇ ಇರೋನೇ ಯಾವುದೇ ಒಂದು ಟೆಂಡರ್ ನೀವು ಕರಿಬಾಡ್ರಿ, ಯಾರಿಗೆ ಟೆಂಡರ್ ಕೊಟ್ರು ನನ್ನ ಗಮನಕ್ಕೆ ತಂದು ಕೊಡ್ರಿ ಅಂತಂತಾರಲ್ಲ, ನೀವೇನು ಹೋಗಿ ಅವ್ರಿಗೆ ಏನು ಲಾಬಿ ಮಾಡ್ತೀರಾ, ಧಮಕಿ ಹಾಕ್ತೀರಾ ನೀವು? ಅದು N M D C central government ಸಂಬಂಧಪಟ್ಟಿರ್ತಕ್ಕಂಥ ಸಂಸ್ಥೆ, ಅದರಲ್ಲಿ ನಿಮ್ದೇನ್ರಿ ಬೆಳೆಕಾಳು ಬೀಸೋದು? ಇದುವರೆಗಾಯ್ತು ನೀವು ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತಂದೇಳಿ ಬರೀ ಮ್ಯಾಲ್ನೋಟಿ ಕಣ್ಣೋರ್ಸುತ್ತಂತ ನಿನ್ನ ಹೋರಾಟ ಮಾಡಕ್ಕಂತ ನಾಟಾಡ್ಕಂತ ಬಂದ್ರಿ. ಯಾರಿಗೆ ಸಂಡೂರು ತಾಲೂಕಿನ ಸ್ಥಳೀಯರಿಗೆ ಎಷ್ಟು ಜನಕ್ಕೆ ಅಲ್ಲಿ ಉದ್ಯೋಗ ಅವಕಾಶ ಮಾಡಿಕೊಟ್ರಿ? ಇವಾಗ ನೀವು ಮೆಂಬರ್ ಆಫ್ ಪಾರ್ಲಿಮೆಂಟು, ಈಗ ಲೋಕಸಭಾ ಸದಸ್ಯ ಇದೆಯಾ? ಇವಾಗ ಸಂಡೂರು ಜನತೆಗೆ ನೀನು ನ್ಯಾಯ ಒದಗಿಸಂತ ಕೆಲಸ ಮಾಡಿ, ಅದು ಬಿಟ್ಬಿಟ್ಟು ಟೆಂಡರ್ಗಳನ್ನ ನನ್ನ ಗಮನಕ್ಕೆ ತಂದು ಕರೀರಿ, ಯಾರಿಗೆ ಕೆಲಸ ಕೊಟ್ರಿ ಯಾರಿಗಿಲ್ಲ, ಅವು ಕೊಟ್ಟಿರ್ತಕ್ಕಂಥ ಟೆಂಡರ್ಗಳೆಲ್ಲ ಬ್ಲ್ಯಾಕ್ ಲಿಸ್ಟಿಗೆ ಇದೆಯಾ, ಅವ್ರನ್ನೇ ಕೊಡ್ತೀರಂತಂದೇಳಿ ನೀವು ಧಮಕಿ ಹಾಕಿ ನಿಮ್ಮ ಬೇನಾಮಿ ಗುತ್ತಿಗೆದಾರ ಇರ್ತಕ್ಕಂಥ ಜಯರಾಮ್ಗೆ ರೋಷನ್ ಕೊಡ್ಬೇಕಾ ಅಲ್ಲಿ ಟೆಂಡರ್ಗಳನ್ನ? ನೀನು ಹಿಂಗ ನಾನು ಮಾಡ್ತಕ್ಕಂಥ ಆರೋಪ ಪ್ರತ್ಯಾರೋಪ ನಿಮ್ಮೆಲ್ಲ ಮಾಡಿದ್ನಪ್ಪ ಅಂತಂದ್ರೆ ನೀವು ನನ್ನ ವಿರುದ್ಧ ಮಾಡ್ರಿ, ನಿಮ್ಮ ಹಿಂಬಾಲಕರಿಂದ ಮಾಡಿದ್ನಪ್ಪ, ನಾನು ನನ್ನ ಹಿಂಬಾಲಕರ ಕಂಡ್ರೆ ನೀವು ಪ್ರೆಸ್ ಮೀಟ್ ಮಾಡಿಸ್ತೀನಿ ನಾಳೆ ಮುಂಜಾನೆ. ಏನು ಜಯರಾಮ್ ಏನು ಸಾಚನ, ರೋಷನ್ ಏನು ಸಾಚನ? ಜಯರಾಮಂದು ರೋಷನ್ದು ಕೂಡ ಮುಂದಿನ ದಿನ ಬಿಚ್ಚಿಡ್ತೀನಿ. ನಿಮ್ಮೇನು ತಿಂಗಳ ತಿಂಗಳ ನಗದು ರೂಪದಲ್ಲಿ ಅವರಿಗೆ ಕಾನ್ಸ್ಟಿಟ್ಯೂನ್ಸಿ ಖರ್ಚು ಕೊಡೋದಿಲ್ಲ ನಿಮಗೆ. ನನ್ನ ಮೇಲೆ ನಿಮ್ಮ ಹಿಂಬಾಲಕರಿಂದ ಮಾನಷ್ಟ ಮೊಕದ್ದಮೆ ಹಾಕ್ತೀರಾ? ಸಂತೋಷ್ ಲಾಡ್ ಅವರೇ ಆಯ್ತು ಬನ್ನಿ, ನಾನು ಓಪನ್ ಆಗಿ ಚಾನಲ್ ಮಾಡ್ತೀನಿ, ನನ್ನ ಮೇಲೆ ಮಾನಷ್ಟ ಮೊಕದ್ದಮೆ ಹಾಕ್ತೀರಾ ಹಾಕಿ. ತುಕಾರಾಮ್ ಅವರೇ ಬನ್ನಿ, ನನ್ನ ಮೇಲೆ ಮಾನಷ್ಟ ಮೊಕದ್ದಮೆ ಹಾಕ್ತೀರಾ ಹಾಕಿ. ಏನು ರಾಜಕೀಯದಲ್ಲಿ ಪ್ರಜಾಪ್ರಭುತ್ವ ಅಂತ ಅಂದಮೇಲೆ ಆರೋಪ ಪ್ರತ್ಯಾರೋಪ ಮಾಡೋದು ತಪ್ಪ? ನೀವು ಮಾಡಿದಕ್ಕೆಲ್ಲ ಸುಮ್ಮನೆ ಬಿಡೋಕ್ಕೂ ಎಲ್ಲ ಸಹಿಸಂದಿರಕ್ಕೆ ನಾವೇನು ಕೈಲಾದ ಅನ್ಕೊಂಬಿಟ್ರ ನೀವು? ಇಷ್ಟು ದಿನ ಇರೋದೇ ಒಂದು ಲೆಕ್ಕ, ಇನ್ಮೇಲೆ ಇರೋದೇ ಒಂದು ಲೆಕ್ಕ. ಈ ಕೂಡಲೇ ನಿಮಗೆ ಸ್ವಲ್ಪ ಮಾರದ ಮಾನ ಮರದಿದ್ರೆ ಗಣಧರ್ಮದ ಬಗ್ಗೆ ನಿಮ್ಗೆ ದಮ್ಮು ತಾಕತ್ತಿದ್ರೆ ಎರಡು ಮಾತುಗಳಾಡ್ರಿ. ಇವತ್ತೆಲ್ಲ ಪತ್ರಿಕಾ ಮಾಧ್ಯಮದವ್ರು ಹೇಳ್ತೀನಿ, ಇಲ್ಲಿರ್ತಕ್ಕಂಥ ಶಾಸಕರಿಗೆ, ಸಂಸದರಿಗೆ, ಸಚಿವರ ಸಂತೋಷ್ ಲಾಡ್ ನೀವೆಲ್ಲ ಪ್ರಶ್ನೆ ಮಾಡಬೇಕು. ಗಣದ ರಮೇಶನ್ ಬಗ್ಗೆ ದಾಖಲೆಟ್ಟು ಮಾಡಿ ದಾಖಲೆಟ್ಟು ಮಾತಾಡಿ ಬಂಗಾರ ಹನುಮಂತ ನಿಮ್ಮ ಹಿಂಬಾಲಕರು ಕೇಳಿದ್ರು, ಇವತ್ತು ದಾಖಲೆಟ್ಟು ಮಾತಾಡಿದ್ದಾರೆ. ಇವತ್ತು ಕೋರ್ಟಲ್ಲಿ ಆಗಿರ್ತಕ್ಕಂಥ ಎಫ್ I R copy ತಂದು ನಮ್ಮೆಲ್ಲ ಪತ್ರಕರ್ತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಏನು ಗಣಧರ್ಮ ಸಮರ್ಥನೆ ಮಾಡ್ಕೊಂತೀರ ನೀವು? ಅವ್ರೇನು ಪಕ್ಷದ ಉಚ್ಚಾಟನೆ ಮಾಡ್ತೀರಾ? ಇದ್ರ ಬಗ್ಗೆ ಏನು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರಲ್ಲ, ಅವ್ರು ಏನು ಆಕ್ಷನ್ ತಗೊಂತೀರಾ? ಆ ಸಿ ಪಿ I Mahesh ಗೌಡನ ಇಲ್ಲೇ ಇಟ್ಕೊಂತೀರಾ? ಕಳೆದ ಬಾರಿ ತಹಸೀಲ್ದಾರ್ ಇರ್ತಕ್ಕಂಥ ರಶ್ಮಿ ಮೇಡಮ್ ನಕುಚುತಿ ಮಾಡಿ ಟ್ರಾನ್ಸ್ಫರ್ ಮಾಡಿಸಿದ್ರು ತುಕಾರಾಮ್ ಅವರು. ಇವಾಗ ಈಗಿರ್ತಕ್ಕಂಥ ತಹಸೀಲ್ದಾರ್ ಅನಿಲ್ ಕುಮಾರ್ ಬಗ್ಗೆ ನೀವೇನು ಟ್ರಾನ್ಸ್ಫರ್ ಮಾಡಿಸ್ತೀರಾ? C P I circle inspector Mahesh Gowda transfer ಮಾಡ್ತೀರಾ?
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸಂತೋಷ್ ತುಕಾರಾಮ್ ಅವರೇ, ಅನ್ಪಣ್ಣವ್ರೆ ಅಂತ ನೀವು ದಯವಿಟ್ಟು ಕೇಳಬೇಕು ಪತ್ರಕರ್ತರು. ಆ ಪತ್ರಕರ್ತರ ಕುಮಾರಸ್ವಾಮಿ ಅವರು ಬಡಪಾಯಿ ಅವರು, ಅವ್ರ ಮೇಲೆ ಅವನು ಕುಮಾರಸ್ವಾಮಿ ಗಡದ್ ರಮೇಶ್ ಅವರು ನಾನು ಲೋಕಲ್ ಅಂತಂದೇಳಿ ಧಮಕಿ ಹಾಕ್ತೀಯ ನೀನು? ಬಾರ ಕುಮಾರಸ್ವಾಮಿ ದಮ್ಮತ್ರ ನೀನು ಬಾ, ಅವನು ಅವನ ಮನೆ ಹತ್ರ ಏನು ಮಾಡ್ತೀವಿ ಮಾಡಿ, ಕುಮಾರಸ್ವಾಮಿ ಜೊತೆ ನಾವು ನಿಲ್ತೀವಿ. ಏನು ಅನ್ಕೊಂಬಿಟ್ಟಿ ಕುಮಾರಸ್ವಾಮಿ ತಡುವಕ್ಕ? ಇಲ್ಲಿಗೆಲ್ಲ ಮನೆ ಕಟ್ಟೇನ ಅಂತ ಹೇಳ್ತೀಯಾ? ಏ ಗಡದ್ ರಮೇಶ್, ನಿಮ್ಮ ಸಂಸದ್ ತುಕಾರಾಮ್ ಅವರು ಅವ್ರು ಕಟ್ಟಿರ್ತಕ್ಕಂಥ ಮನೆ ಇಲ್ಲಿಗಲ್ ಐತಿ, ಅದನ್ನು ದಾಖಲೆ ಸಮೇತ ಬಿಡುಗಡೆ ಮಾಡ್ತೀನಿ. ಅವ್ರು ಕಟ್ಟಿರ್ತಕ್ಕಂಥ ಮನೆ ಏನು ಎಂತಂತಂದ್ರೆ ನಾಲ್ಕೈದು ವರ್ಷದಿಂದನೇ ಬ ಹೊರ ಬೈಲಿ ಬರ್ತಿತ್ತು. ಏನ್ ಅನ್ಕೊಂಬಿಟ್ರಿ ನೀವು ಹಗಲಲ್ಲಿ ತಡವಲಿಕ್ಕೆ? ಮತ್ತೆ ಆಮೇಲೆ ಬಂದು ಕಾಣ್ತೀನಿ ನಾನು ಬಂದು ಕಾಣ್ತೀನಿ ಅಂತ ಹಣದ ಆಮಿಷ ಕೊಡ್ತೀರಾ ನೀವು? ಬೇರೆ ಪತ್ರಕರ್ತರ ನೀವು ಮೂವರು ಪತ್ರಕರ್ತರಲ್ಲ, ಸೊಂಡ್ರು ಪತ್ರಕರ್ತರ ಅಲ್ಲ. ನಿಮಗೇನು ಹಣದ ಅಂಶಕ್ಕೆ ಯಾರು ಸೊಂಡ್ರು ಪತ್ರಕರ್ತರು ಇಲ್ಲಿ ಇಲ್ಲ. ಅವರಿಗೆ ಪತ್ರಕರ್ತರು ನೀವು ಬೆಲೆ ಕಟ್ತೀರಾ ನೀವೆಲ್ಲರೂ? ಇಪ್ಪತ್ತು ವರ್ಷದ ಇತಿಹಾಸದಲ್ಲಿ ನೀವೇನು ತುಕಾರಾಮರ ಆಡಳಿತ ಆಡಳಿತ ಅಧಿಕಾರದ ಅವಧಿಯಲ್ಲಿ ಏನು ನೀವೆಲ್ಲ ಮಾಡ್ಕೊಂತ ಬಂದಿದ್ರಲ್ಲ, ಬಡ್ಡಿ ಸಮೇತ ನೀವೇನು ದುಡ್ಕಂತ ಬಂದಿದ್ರಲ್ಲ, ಇದನ್ನ ಕುಮಾರಸ್ವಾಮಿ ಭಗವಂತ ನೋಡ್ಕೊಂತನ ಅಕ್ರಮವಾಗಿ ನೀವೇನು ಮಾಡ್ಕೊಂತ ಬಂದ್ರದೆಲ್ಲ ಒಂದಲ್ಲ ಒಂದು ದಿನ ಬೈಲಿ ಬಂದ ಬರ್ತದೆ. ಇವತ್ತೇನು ತುಕಾರಾಮ್ ಅವರು ಒಬ್ರು ಸಣ್ಣ V S L company accountant ಆಗಿದ್ರು. ನಿಮಗೆ ಎಲ್ಲಿದ್ದ ಬಂತ್ರಿ ಕೋಟ್ಯಾಂತರ ರೂಪಾಯಿ ದುಡ್ಡು? ಮಗಳು ಮದುವೆ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ದುಡ್ಡು ಮನ ಮಗಳು ಮದುವೆ ಮಾಡಿದ್ರು, ಎಲ್ಲಿದ್ದ ಬಂತು ನಿಮಗೆ? ಮೊನ್ನೆ ಚುನಾವಣೆ ಮಾಡಿದ್ರು ಬೈ ಎಲೆಕ್ಷನ್, ಸುಮಾರು ನೂರಾರು ಕೋಟಿ ರೂಪಾಯಿ ಎಲ್ಲಿದ್ದ ಬಂತು ದುಡ್ಡು ನಿಮಗೆ? ನಾಲ್ಕು ಬಾರಿ ಚುನಾವಣೆ ಮಾಡಿ ಎಲ್ಲಿದ್ದ ಬಂತು ದುಡ್ಡು ನಿಮಗೆ? ನನಗೆ ಹೇಳ್ತಾರೆ ನಿಮ್ಮ ಹಿಂಬಾಲಕರ ಕಡೆಯಿಂದ ಹದಿನೆಂಟರಲ್ಲಿ ಇಂಡಿಪೆಂಡೆಂಟ್ ಎಷ್ಟು ಓಟ್ ತಗೊಂಡ್ರೆ ಈಗ ಇಪ್ಪತ್ನಾಲ್ಕರ ಎಂಬತ್ನಾಲ್ಕು ಸಾವಿರ ಪಾರ್ಟಿಯಿಂದ ಸಿಕ್ತಂತ. ಹೌದ್ರಿ, ನಾನೊಬ್ಬ ಕಾರ್ಯಕರ್ತ. ಇವತ್ತು ನನಗೆ ಎಂಬತ್ನಾಲ್ಕು ಸಾವಿರ ಓಟ್ಗಳು ಸಿಕ್ಕುವಂತಂತಂದ್ರೆ ಅದು ಸಂಡೂರು ಜನತೆ ಮಾಡಿರ್ತಕ್ಕಂಥ ಪುಣ್ಯದಿಂದ ನನಗೆ ಸಿಕ್ಕಿರೋದು. ಸಂಡೂರಿನ ಒಂದು ಮುಖಂಡರು, ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷ ಮುಖಂಡರು, ನಮ್ಮ ವರಿಷ್ಠರು, ಇವತ್ತು ನಮ್ಮ ಯಡಿಯೂರಪ್ಪರು, ವಿಜೇಂದ್ರಣ್ಣರು, ಮತ್ತು ನಮ್ಮ ಜನಾರ್ದನ್ ರೆಡ್ಡಿ ರಾಮುಲಣ್ಣರು, ಪ್ರಹ್ಲಾದ್ ಜೋಶಿ ಅಣ್ಣವರು, ನಮ್ಮ ಎಲ್ಲ ಒಂದು ಲೀಡರ್ಗಳ ಮುಖಾಂತರ ನಮಗೆ ಮತಗಳು ಬಂತು. ನಿಮ್ಮ ಹಿಂಬಾಲ ನನಗೆ ಚಾಲೆಂಜ್ ಆಗ್ತೀರಾ? ತುಕಾರಾಮ್ ಅವರೇ, ನಿಮಗೇನಾದರೂ ಧೈರ್ಯ ದಮ್ಮು ತಾಕತ್ತಿದ್ರೆ ಬರ್ರಿ, ನೀವು ಇಪ್ಪತ್ತ ನೆಕ್ಸ್ಟ್ ಬರ್ತಕ್ಕಂಥ ಇಪ್ಪತ್ತೆಂಟು ಚುನಾವಣೆ ಇಂಡಿಪೆಂಡೆಂಟ್ ಬಂದು ನಿಂತು ಗೆದ್ದು ತೋರಿಸಿ. ಒಂದು ಐದು ಸಾವಿರ ಓಟ್ ತೆಗೆದು ನಿಂತ ತೆಗೆದು ತೋರಿಸಿ ನೀವು. ನೀವು ಕಾಂಗ್ರೆಸ್ ಪಕ್ಷ ಆಗಿದ್ದಕ್ಕೋಸ್ಕರ, ಸಂತೋಷ್ ಲಾಡನ ಆಶೀರ್ವಾದ ಇದ್ದಕ್ಕೋಸ್ಕರ ನೀವು ಗೆದ್ದು ಬಂದದ್ದು. ಸಂತೋಷ್ ಲಾಡ್ ಇವತ್ತೇ ಕೈ ಬಿಟ್ರೆ ನಿಮ್ಮನ್ನು ಕೇಳಿ ಸಂಡೂರು ತಾಲೂಕಿನಾಗ ಒಬ್ಬನೂ ಇಲ್ಲ. ಏನು ಮಾಡ್ರಿ ನೀವು ಅದಕ್ಕೆ? ಇದುವರೆಗೆ ಆಯ್ತು, ನಮ್ಮನ್ನು ಕೇಳ್ಕಕ್ ಹೋಗ್ತಾರೆ ನೀವು. ನಂದಾದಂಥ ದಮ್ಮು ತಾಕತ್ತು ನಾನು ಇವತ್ತು ನನ್ನ ಸ್ವಂತ ದುಡ್ದು, ಇವತ್ತು ನಮ್ಮ ತಂದೆ ಕೆ ಎಸ್ ಎಸ್ ಡ್ರೈವರಿಂದ ದುಡ್ಕಂತ ಬಂದು ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ, ಆರ್ ಟಿ I ಕಟ್ಟಿದ್ದೀನಿ, ನಾನು ಪ್ರತಿಯೊಂದು ಆ ಚುನಾವಣೆ ಎಲೆಕ್ಷನ್ ಅಪ್ಡೇಟ್ ಕೊಟ್ಟಿದ್ದೀನಿ. ನೀವು ಬೇನಾಮ ಆಸ್ತಿ ಮಾಡಿಲ್ಲ ಅಂತೀರಲ್ಲ, ಇಲ್ಲಿ ಕಮಲಾಪುರದಲ್ಲಿ ಮಳಿಂದ ಹೆಸರು ಮಾಡಿಲ್ಲ ನೀವು. ಬೆಂಗಳೂರಲ್ಲಿ ನೀವು ಯಾರ್ಯಾರ ಹೆಸರು ಬಂದಿದೆ ಎಲ್ಲ ಈ ಜುಟ್ಟು ಬಿಟ್ಕೊಡ್ಲ ಎಲ್ಲ ಪೂರ್ತಿ.
ನೀವು ವೈಯಕ್ತಿಕವಾಗಿ ನಿಮ್ಮ ಕೆಲವೊಂದಿಬ್ಬರು ಲೀಡರ್ಗಳು ಇದ್ದಾರೆ, ವೈಯಕ್ತಿಕವಾಗಿ ಕೆಣಕಕ್ಕೆ ಹೋಗ್ಬೇಡ ಅಂತೇಳಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ನನಗೆ ಬೇರೆ ದಾಖಲೆಗಳು ಇದುವರೆಗೆ ಆಯ್ತು ಹೇಳ್ತೀನಿ ಕೇಳ್ರಿ. ತುಮಟಿ ಲಕ್ಷಣ ಬಗ್ಗೆ ಐದಾರು ಜನ ಬಂದು ನನ್ನ ದಾಖಲೆ ಕೊಟ್ಟೋಗಿದ್ದಾರೆ. ಆ ಹೊಸಳ್ಳಿ ಉಜ್ಜನಗೌಡ ಸಿದ್ದನಗೌಡ ಬಗ್ಗೆ ಎಂಟತ್ತು ಬಂದು ಜನ ಬಂದು ನನ್ನ ದಾಖಲೆ ಕೊಟ್ಟೋಗಿದ್ದಾರೆ. ಚಿತ್ರಕ್ಕೆ ಸತೀಶನ್ ಬಗ್ಗೆ ದಾಖಲೆ ಕೊಟ್ಟ, ಎಲ್ಲೆಲ್ಲಿ ಆಕಳಿಗೂ ಮಾರ್ಕಿಂದ ಯಾರ್ಯಾರ ಮೇಲೆ ಲೋನ್ ತಿರುತ್ತಾ ಅಂತಂದೆಲ್ಲ ದಾಖಲೆ ಕೊಟ್ಟೋಗಿದ್ದಾರೆ. ಎಲ್ಲ ಬಿಡಿಸಿ ಹೇಳ್ಬೇಕಾ? ಸಂತೋಷ್ ಅವರೇ, ತುಕಾರಾಮ್ ಅವ್ರು ನಿಮ್ಮೆಲ್ಲ ದಾಖಲೆ ಕೊಟ್ಟರು. ಇದು ಟೈಮ್ ಬರಲಿ, ಎಲ್ಲದೂ ಬಿಡುಗಡೆ ಮಾಡ್ತೀವಿ. ನಾವೇನೋ ಹೋಗ್ಲಿ ಬಿಡು ಅಂತಂದೇಳಿ ಗೌರವ ಕೊಟ್ಟನಪ್ಪ ಅಂದ್ರೆ ಆ ಗೌರವ ಹಾಳು ಮಾಡ್ಕೊಂಡು ಕೆಲಸ ಬರ್ದ್ರ ಕಡೆಯಿಂದ ನಮಗೆ ನೀವು ಕೌಂಟ್ರ್ ಕೊಡಿಸ್ತಾರೆ ನೀವು. ಇನ್ನು ಮುಂದಿನ ಈಗಿಂದ ಒಂದು ಲೆಕ್ಕನೇ ಬೇರೆ, ಮುಂದಿನ ಬೇರೆ. ನಿಮ್ಗೆಲ್ಲ ಒಂದು ಚುಕ್ಕ ಮಾಡೋ ಸಮಯ ಬಂದ ಬರ್ತದೆ. ಅತಿಯಾಗಿ ದೀಪ ಉರಿಬೇಕಾದ್ರೆ ಆರ ಉರಿಬೇಕಾದ್ರೆ ಮತ್ತೆ ಅದು ನಿಮ್ಗೆಲ್ಲ ಗಾದೆ ಮಾತಿದೆ. ಕೊನೆಯದಾಗಿ ದೀಪ ಆರ್ಬೇಕಾದ್ರೆ ಉರಿಯೋದು ಹೆಚ್ಚಂತಂದ್ರೆ ಗಾದೆ ಮಾತಿದೆ. ಆ ಕೆಲಸ ತುಕಾರಾಮನಲ್ಲಿ ಕಾಣ್ತದೆ, ನಿಮಗೂ ಕಾಣ್ತದೆ. ಮುಂದಿನ ಚುನಾವಣೆಯಲ್ಲಿ ಕಲ್ಗಟ್ಟಿಗೆಯಲ್ಲಿ ನೀನು ಸೋಲ್ತೀಯ, ಇದು ಬರ್ದಿಟ್ಕ ಸಂತೋಷ. ಕಲ್ಗಟ್ಟಿಗೆಯಲ್ಲಿ ನೀನು ಸೋಲ್ತೀಯ, ಇಲ್ಲಿ ಸೋಲ್ತೀಯ. ಸೊಂಡ್ರಲ್ಲಿ ತುಕಾರಾಮನ್ ಕೂಡ ತುಕಾರಾಮ ವೈಫ್ ಯಾರೇ ನಿಂತರು ಕೂಡ ಸೋಲ್ತಾರೆ. ಇದು ಭವಿಷ್ಯ ನಾನು ಈಗಲೇ ಹೇಳ್ತಾ ಇದ್ದೀನಿ. ನೀವು ಎಲ್ಲೇನ ನರೇಂದ್ರ ಮೋದಿ ಅವ್ರ ಬಗ್ಗೆ ತೆಲನಾಗಿ ನಮ್ಮ ಭಾರತೀಯ ಅಗರವಾಗಿ ಮಾತಾಡಿದ್ರೆ ಅಲ್ಲೇನೆ ನಮ್ಮ ಎಸ್ ಟಿ ಮೋರ್ಚಾದ ಕಾರ್ಯಕರ್ತರು ಕೌಂಟ್ರ್ ಕೊಡ್ತಾರೆ ಅಂತ ಹೇಳ್ತಾ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳಿಗೂ ಮತ್ತು ತಮಗೂ.